ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು 10ನೇ ತರಗತಿಯ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಎಂಬ ಪಾಠವನ್ನು ಚರ್ಚೆ ಮಾಡೋಣ. ಅಭ್ಯಾಸ 11.1ರಲ್ಲಿನ ಎಲ್ಲಾ ಸಮಸ್ಯೆಗಳನ್ನು ನಾವು ಇಂದು ಬಿಡಿಸೋಣ. ಮೊದಲನೇದಾಗಿ ಒಂದನೇ ಸಮಸ್ಯೆ ಏನಿದೆ ಅಂತ ನೋಡೋಣ. ಒಂದನೇ ಸಮಸ್ಯೆ ಓದೋಣ. ಅಭ್ಯಾಸ 11.1. ಪೈಗೆ ಯಾವುದೇ ಬೆಲೆಯನ್ನು ಕೊಡದೇ ಇದ್ದಲ್ಲಿ pi is equal to 22/7 ಎಂದು ಪರಿಗಣಿಸಿ. ಇಲ್ಲಿ ಲೆಕ್ಕಗಳದಾಗ ಪೈ ಕೊಡಲದ್ರ ಅಂತ ತಿಳ್ಕೊರಿ, ನಾವು 22/7 ಅಂತ ಬೆಲೆ ತಗೋಬೇಕಂತ. ಈಗ ಮೊದಲನೇ ಲೆಕ್ಕ ನೋಡ್ರಿ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು 6 ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನವು 60 ಡಿಗ್ರಿ, ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲೊಂದು ವೃತ್ತದ ಇವು ಈ ಚಿತ್ರ, ಇದು ಸಮಸ್ಯೆ ಪ್ರಕಾರ ಒಂದು ಚಿತ್ರ ಹಾಕೊಂಡಿದ್ದೆವು. ಇಲ್ಲೊಂದು ವೃತ್ತದ ತ್ರಿಜ್ಯ ಎಷ್ಟದಂತ 6 ಸೆಂಟಿಮೀಟರ್, ತ್ರಿಜ್ಯ ಎಷ್ಟದಂತ 6 ಸೆಂಟಿಮೀಟರ್. ಹಾಗಾದ್ರೆ ಆ ತ್ರಿಜ್ಯಾಂತರದ ಖಂಡದು ಕೋನ ಎಷ್ಟದಂತ 60 ಡಿಗ್ರಿ, ಕೋನ 60 ಡಿಗ್ರಿ ಅದ. ಮತ್ತೆ ಇಲ್ಲಿ ತ್ರಿಜ್ಯದ ಉದ್ದ 6 ಸೆಂಟಿಮೀಟರ್ ಅದ, ತ್ರಿಜ್ಯದ ಎಷ್ಟದ 6 ಸೆಂಟಿಮೀಟರ್ ಅದ. ಹಾಗಾದ್ರೆ ಇಲ್ಲಿಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯದ್ದ. ಈಗ ಇಲ್ಲಿ ಅವರೇ ಕೊಟ್ರ ದತ್ತಾಂಶದ ಕೊಟ್ರ ಏನಂತ, ಕೋನ ಎಷ್ಟದಂತ theta is equal to 60 degree, ಮತ್ತಿಲ್ಲಿ ತ್ರಿಜ್ಯ ಎಷ್ಟದಂತ 6 ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಎಷ್ಟದ 6 ಸೆಂಟಿಮೀಟರ್. ಈಗ ನಾವಿಲ್ಲಿ ಸೂತ್ರ ಉಪಯೋಗಿಸ್ಬೇಕಾಗ್ತದ. ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಯಾವ್ದು ಅಂದ್ರೆ ಇಲ್ಲಿ theta divided by 360 into pi r square, ಇದರಿಂದ ಸೂತ್ರ ಅದ. ಈಗ ಹಾಕೊಂಬರ್ theta divided by 360 into pi r square. ಇಲ್ಲಿ ಥೀಟಾ ಅಂದ್ರೆ ಇಲ್ಲಿ ಡಿಗ್ರಿ, ಅದು ಎಷ್ಟದ degree 60 degree divided by 360 into pi ಬೆಲೆ ಎಷ್ಟು, ಅವ್ರ ಏನ್ ಕೊಡ್ಲದ್ರ ಏನ್ ಹಾಕೊಂಡ್ರ 22/7, 22/7 into r square ಅದ. ಈಗ ಆರ್ ಸ್ಕ್ವೇರ್ ಅಂದ್ರೆ ನಾವ್ ಎರಡು ತ್ರಿಜ್ಯಕ್ಕೆ ನೋಡ್ಬೇಕು, ಎರಡು ಬರಿಬೇಕು, 6 ಇಂಟು ಆರ್. ಈಗ ಇದೊಂದು ಸೊನ್ನೆ ಐತಿ, ಇದೊಂದು ಸೊನ್ನೆ ಐತಿ, 6 ಒಂದ್ಲೆ 6, 6 ಆರ್ಲೆ 36, ಮತ್ತೆ ಇಲ್ಲಿ 6 ಒಂದ್ಲೆ 6, 6 ಒಂದ್ಲೆ 6, ಇಲ್ಲಿ ಎಷ್ಟು ಉಳಿತು ಈಗ 22 ಡಿವೈಡೆಡ್ ಬೈ 7 ಇಂಟು 6 ಉಳಿತು. ಈಗ ಇಲ್ಲಿ 22 ಆರ್ಲೆ ಕೆಳಗೆ ಛೇದದಾಗ ಏನ್ ಬರಲದ್ರ ಇರ್ತದ, ಒಂದ್ ಇರ್ತದ. ಈ ಮ್ಯಾಲಿನ ಮ್ಯಾಲ ಗುಣಿಸ್ಬೇಕು, ತೆಳಗಿನ ತೆಳಗ್ ಗುಣಿಸ್ಬೇಕು. 22 ಆರ್ಲೆ 132, 7 ಒಂದ್ಲೆ 7 is equal to ಈ 132 ಭಾಗಿಲೆ 7 ಮಾಡಿದ್ರೆ ಎಷ್ಟು ಆನ್ಸರ್ ಬರ್ತದಂದ್ರೆ ಇಲ್ಲಿ 18.85 ಸೆಂಟಿಮೀಟರ್ ಸ್ಕ್ವಯರ್. ಹಾಗಾದ್ರೆ ಇಲ್ಲಿ ತ್ರಿಜ್ಯ ಇದು ಅದರ ವಿಸ್ತೀರ್ಣ ಎಷ್ಟದ, ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇಲ್ಲಿ 18.85 ಸೆಂಟಿಮೀಟರ್ ಸ್ಕ್ವಯರ್ ಆಗಿದೆ. ಈಗ ನೆಕ್ಸ್ಟ್ ಎರಡನೇ ನೋಡ್ರಿ. ಪರಿಧಿಯು 22 ಸೆಂಟಿಮೀಟರ್ ಇರುವ ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲ ವೃತ್ತ ಚತುರ್ಥಕ, ಈ ವೃತ್ತದ ಈ ವೃತ್ತಕ 4 ಭಾಗ ಮಾಡಿದೆವು. 4 ಭಾಗ ಮಾಡಿದ್ರು ಇದು ವೃತ್ತ ಚತುರ್ಥಕ, ಈ ವೃತ್ತ ಚತುರ್ಥಕದು ಒಂದ್ರದ್ದು ವಿಸ್ತೀರ್ಣ ಕೇಳ್ಯಾರ, ಅಂದ್ರೆ ಇದ್ರದ್ದು ವಿಸ್ತೀರ್ಣ ಕೇಳ್ಯಾರ. ಇದರ ಪರಿಧಿ ಎಷ್ಟದಂತ 22 ಸೆಂಟಿಮೀಟರ್, ಪರಿಧಿ ಎಷ್ಟದಂತ 22 ಸೆಂಟಿಮೀಟರ್. ಹಾಗಾದ್ರೆ ವೃತ್ತ ಚತುರ್ಥಕ ಒಂದ್ ಭಾಗದ ವಿಸ್ತೀರ್ಣ ಕೇಳ್ಯಾರ. ಈಗ ಇಲ್ಲಿ ವೃತ್ತದ ಒಳಕೋನಗಳ ಮೊತ್ತ ಎಷ್ಟಿರ್ತದೆ? ಒಳಕೋನಗಳ ಮೊತ್ತ 360 ಡಿಗ್ರಿ ಇರ್ತದೆ. ಇದಕ್ಕೆ 4 ಭಾಗ ಮಾಡಿದೆವು. 4 ಭಾಗ ಮಾಡಿದ್ರೆ ಎಷ್ಟಾಯ್ತು? ಒಂದು ಕೋನ ಎಷ್ಟಾಯ್ತು? 90 ಡಿಗ್ರಿ. ಈಗ ನಾವು ಒಂದ್ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕಾಗಿದೆ. ಅಸಲಿನ ಥೀಟಾ is equal to 90 degree. ಇಲ್ಲಿ ಕೋನ ಎಷ್ಟದ? 90 ಡಿಗ್ರಿ. ವೃತ್ತದ ಪರಿಧಿ ಎಷ್ಟದ ಇಲ್ಲಿ? 22 ಸೆಂಟಿಮೀಟರ್. ವೃತ್ತದ ಪರಿಧಿ ಎಷ್ಟದ? 22 ಸೆಂಟಿಮೀಟರ್. ಈಗ ನಾವಿಲ್ಲಿ ಆರ್ ಬೆಲೆ, ಈಗ ನಾವು ಇದು ತ್ರಿಜ್ಯಾಂತರ ಖಂಡ ಕಂಡುಹಿಡೋದು. ಈಗ ನಾವ್ ಇಲ್ಲಿ ಏನ್ ಮಾಡ್ಬೇಕಂತ ಅಂದ್ರ ಆರ್ ಬೆಲೆ ಕಂಡುಹಿಡ್ಕೋಬೇಕಾಗ್ತದ. ಈಗ 2 pi r is equal to 22 centimetre. ಈಗ ವೃತ್ತ ಪರಿಧಿ 2 pi r is equal to 22 centimetre is equal to ಎರಡು ಹಂಗದ ಹಂಗೆ ಬರ್ಕೋರಿ. Is into pi ಬೆಲೆ ಎಷ್ಟು? 22 ಭಾಗಿಲೆ 7. ಆರ್ ಬೆಲೆ ಕಂಡುಹಿಡಿದ ಅಸಲಿನ ಹಂಗೆ ಬರ್ಕೋಬೇಕು. Is equal to 22 ಹಂಗದ ಹಂಗೆ. ಈಗ 22 ಭಾಗಿಲೆ 7 ಇಂಟು ಇಲ್ಲೇನದ? ಇದು ಗುಣಾಕಾರ 2 ಅದ. ಗುಣಾಕಾರ 2 ಇದ್ದಿಂದ ಆಚೆಗೆ ಹೋದ್ರೆ ಏನಾಯ್ತದ? ಭಾಗಾಕಾರ 2 ಆಯ್ತದ. ಈಗ ಏನಾಯ್ತು? ಭಾಗಾಕಾರ 2 ಆಯ್ತು. ಈಗ ಇಲ್ಲಿ ಏನಾಯ್ತು? 22 ಭಾಗಿಲೆ 7 ಇಂಟು 6 ಉಳಿತು. 2 ಒಂದ್ಲೆ 2, 2 ಹನ್ನೊಂದ್ಲೆ 22 ಆಯ್ತು. ಈಗ 22 ಭಾಗಿಲೆ 7 ಇಂಟು 6 is equal to 11. ಈಗ 6 ಹೆಂಗದ ಹಂಗೆ ಇಲ್ಲಿ ಇಕ್ಕೋಬೇಕು. ಇಲ್ಲಿ ಇಂದ 22 ಭಾಗಿಲೆ 7 ಅದ. ಈ ಸಮಚಿಹ್ನೆಲಿಂದ ಈಚೆ ಹೋದ್ರೆ ಏನಾಯ್ತದ? ಅದು ಗುಣಾಕಾರ ಆಗಿ ವೃತ್ಕ್ರಮ ಆಯ್ತದ. ಈಗ ಇಲ್ಲಿ ವೃತ್ಕ್ರಮ ಆಯ್ತದ. ಈಗ ಇಲ್ಲ 11, ಇಲ್ಲ 7 ಇದ್ದಿಂದ ಏನಾಯ್ತದ? ಮ್ಯಾಲ ಬರ್ತದ. ಇಂಟು ಅಂಶದ 7 ಇದ್ದಿಂದು ಛೇದ 7 ಇದ್ದಿಂದು ಅಂಶ 7 ಆಯ್ತದ. ಇಂಟು 7 ಇದು 11 ಗುಣಿಲೆ ಆಯ್ತದ ಭಾಗಿಲೆ. ಇಲ್ಲ ಅಂಶ 22 ಏನಾಯ್ತದ? ಸಮಚಿಹ್ನೆಯಿಂದ ಆಚೆಗೆ ಹೋಗಿ ಛೇದ 22 ಆಯ್ತದ. ಈಗ 11 ಈಗ 11 ಇವೆ ಮ್ಯಾಲಿನ ಮ್ಯಾಲ ಗುಣಿಸ್ಬೇಕು, ತೆಳಗಿನ ತೆಳಗ್ ಗುಣಿಸ್ಬೇಕು. ಆರ್ is equal to 11 ಏಳೆ 77 ಭಾಗಿಲೆ 22. ಆರ್ is equal to ಈ 77ಕ ಭಾಗಿಲೆ 22ಕ್ಕ 22 ಭಾಗ ಮಾಡಿದ್ರೆ ಎಷ್ಟು ಬರ್ತದೆ ಇಲ್ಲಿ ಉತ್ತರ? 3.5 ಸೆಂಟಿಮೀಟರ್. ಭಾಗ ಮಾಡಿದ್ರೆ ಎಷ್ಟು ಬರ್ತದೆ? 3.5 ಸೆಂಟಿಮೀಟರ್ ಬರ್ತದೆ. ಈಗ ನಾವಿಲ್ಲಿ ಈಗ ತ್ರಿಜ್ಯ ಕಂಡುಹಿಡಿದೇವು. ತ್ರಿಜ್ಯ ಕಂಡುಹಿಡಿದ ಆದ ನಂತರ ಇಲ್ಲಿ ನಾವು ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಬೇಕಾಗ್ತದ. ಈ ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಯಾವ್ದಂದ್ರ theta divided by 360 into pi r square. ಇಲ್ಲಿ ತ್ರಿಜ್ಯಾಂತರ ಖಂಡ, ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ theta divided by 360 into pi r square is equal to ಈ ಥೀಟಾ ಇಲ್ಲಿ ಕೋನ ಎಷ್ಟು ಬಂದದ? ಇಲ್ಲಿ ಒಂದ್ರದ್ದು 90 ಡಿಗ್ರಿ ಬಂದದ. 90 ಡಿಗ್ರಿ ಹೆಂಗದ ಹಂಗೆ ಇಟ್ಕೋಬೇಕು. ಭಾಗಿಲೆ 360 ಇಂಟು ಪೈ ಬೆಲೆ ಎಷ್ಟದ? ಪೈ ಬೆಲೆ ಏನ್ ತಕೊಂಡಾರ ಅವರು? 22/7 ಹೆಂಗದ ಹಂಗೆ ಇಂಟು ಆರ್ ಸ್ಕ್ವೇರ್ ಇಲ್ಲಿ ಎಷ್ಟು ಬಂದದ? ತ್ರಿಜ್ಯ ಎಷ್ಟು ಬಂದದ? 3.5 ಬಂದದ. ಅದ್ರಿಂದ 3.5 ಇಂಟು 3.5 is equal to ಈ ಸೊನ್ನೆ ಆಯ್ತು, ಈ ಸೊನ್ನೆ ಆಯ್ತು. ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ ನಾಲ್ಕಲೆ ಮೂವತ್ತಾರು, ಒಂಬತ್ ನಾಲ್ಕಲೆ ಮೂವತ್ತಾರು ಆಯ್ತು. ಎರಡು ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು. ಈಗ ಎಷ್ಟು ಉಳಿತು ಇಲ್ಲಿ ಮ್ಯಾಲಿ? 11 ಇಂಟು 3 3.5 ಇಂಟು ಇಲ್ಲಿ ಮತ್ತೆ ಇಲ್ಲಿ ಏಳು ಒಂದ್ಲೆ ಏಳು, ಏಳು ಒಂದ್ಲೆ ಏಳು, ಮತ್ತೆ ಇಲ್ಲಿ ಏಳು ಐದ್ಲೆ ಮೂವತ್ತೈದು. ಇಲ್ಲಿ ಪಾಯಿಂಟ್ ಇದ್ದಿನ ಕಡೆ 0.5. ಇಲ್ಲಿ ಎರಡು ಒಂದ್ಲೆ ಎರಡು, ಇಲ್ಲಿ ಎರಡು ಐದ್ಲೆ ಹತ್ತು, ಮತ್ತೆ ಎಷ್ಟು ಉಳಿತು? 0.25 ಬಂತು. ಈಗ ಎಷ್ಟು ಬಂತು? 0.25. ಹಾಗಾದ್ರೆ ಇಲ್ಲಿ ಅಷ್ಟುಗೆ ಈಗ ಅಷ್ಟು ಭಾಗ ಮಾಡಿದ್ರೆ ಎಷ್ಟು ಬಂತು ಇಲ್ಲಿ? 11 into 3.5 into 0.25 answer ಬಂತು.
ಈಗ ಇಲ್ಲಿ 11 into 3.5 into 0.25 ಮೂರು ಗುಣದ ಆನ್ಸರ್ ಎಷ್ಟು ಬರ್ತಂದ್ರ 9.62 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದ್ರೆ ಇಲ್ಲಿ ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣ ಎಷ್ಟದಂದ್ರೆ ಇಲ್ಲಿ 9.62 ಸೆಂಟಿಮೀಟರ್ ಸ್ಕ್ವೇರ್ ಅದ. ಈಗ ನಾವಿಲ್ಲಿ ಮೂರನೇ ಲೆಕ್ಕ ನೋಡ್ರಿ. ಮೂರನೇ ಲೆಕ್ಕ ಏನದಂದ್ರ ಒಂದು ಗಡಿಯಾರದ, ಆ ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದವು 14 ಸೆಂಟಿಮೀಟರ್ ಆಗಿದೆ. ಈ ಗಡಿಯಾರದ ಹಿಂಗೊಂದು ಈ ಗಡಿಯಾರದ ನಿಮಿಷದ ಮುಳ್ಳು ಇರ್ತದ ನೋಡ್ರಿ, ಅದ ನಿಮಿಷದ ಮುಳ್ಳಿಂದು ಉದ್ದ ಎಷ್ಟದಂತ, ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಅಂತ. ನಿಮಿಷದ ಮುಳ್ಳಿನ ಉದ್ದವು 14 ಸೆಂಟಿಮೀಟರ್ ಆಗಿದೆ. ಅದು 5 ನಿಮಿಷ ಅದು 5 ನಿಮಿಷದಲ್ಲಿ ಕ್ರಮಿಸಿದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ನಿಮಿಷದ ಮುಳ್ಳು 5 ನಿಮಿಷ ಕ್ರಮಿಸ್ತದಂತ. ಈಗ 5 ನಿಮಿಷ ಕ್ರಮಿಸಿದ ನಂತರ ಇಲ್ಲಿ ಉಂಟಾಯ್ತು ನೋಡ್ರಿ, ಉಂಟಾಗಿಂದು ವಿಸ್ತೀರ್ಣ ಏನ್ ಮಾಡದ ಕಂಡುಹಿಡದ. ಈಗ ಇಲ್ಲಿ ನಾವಿಲ್ಲಿ ಈ ಚಿತ್ರದ ಪ್ರಕಾರ ಒಂದು ಗಡಿಯಾರ ಹಾಕೊಂಡಿದೆವು. ಈಗ ಇಲ್ಲಿ ಏನ ಒಂದು ಮುಳ್ಳಿನ ಈ ಗಡಿಯಾರದ ನಿಮಿಷನ ಮುಳ್ಳಿನ ಉದ್ದ ಎಷ್ಟು ಅಂತ 14 ಸೆಂಟಿಮೀಟರ್ ಅಂತ. ಇದು 5 ನಿಮಿಷ ಕ್ರಮಿಸ್ತ ಅಂತ ತಿಳ್ಕೊಟ್ಟಿದ್ದು 1 ರೂಪಾಯಿ ಆಯ್ತದ. 5 ನಿಮಿಷ ಕ್ರಮಿಸ್ತಂದ್ರೆ 1 ರೂಪಾಯಿ ಆಯ್ತದ. ಹಾಗಾದ್ರೆ ಇಲ್ಲೊಂದು ತ್ರಿಜ್ಯಾಂತರ ಖಂಡ ಉಂಟಾಗಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏನ್ ಮಾಡದ ಕಂಡಿಡದ. ಈಗ 5 ನಿಮಿಷ ಕ್ರಮಿಸಿದಾಗ 5 1 ರೂಪಾಯಿ ಐತಿ. ಹಿಂಗೆ ಎಷ್ಟು ಭಾಗಗಳವೆ ಇಲ್ಲಿ 12 ಭಾಗಗಳು ಉಂಟಾಯ್ತವ. 12 ಭಾಗಗಳು ಇಲ್ಲಿ ವೃತ್ತದ ಒಳಕೋನಗಳ ಮತ್ತು 360 ಕಡೆಯಿಂದ 12 ಭಾಗ ಮಾಡ್ಬೇಕು. ಆಗಿನೂ ಸಿಗ್ತದ ನಮ್ಗ ಇದರದ್ದು ಕೋನ ಸಿಗ್ತದ. Theta divided by theta is equal to 360 divided by 12 is equal to 12 360ಕ್ಕೂ ಭಾಗ 12 ಮಾಡಿದ್ರೆ ಇಲ್ಲಿ 30 ಡಿಗ್ರಿ ಬರ್ತದ. ಥೀಟಾ is equal to 30 degree. ಇಲ್ಲಿ ತ್ರಿಜ್ಯ is equal to 14 centimetre. ತ್ರಿಜ್ಯ ಎಷ್ಟದಲ್ಲಿ ಅಂದ್ರೆ ಮುಳ್ಳಿನ ಉದ್ದ, ಇದು ಮುಳ್ಳಿನ ಉದ್ದನೇ ಏನದಲ್ಲಿ ತ್ರಿಜ್ಯ is equal to 14 centimetre. ಈಗ ಇಲ್ಲಿ ಎಷ್ಟು ಬಂತು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ theta divided by 360 into pi r square ಬಂತ. ಈ ಥೀಟಾದ ಬೆಲೆ ಎಷ್ಟದಲ್ಲಿ 30 degree divided by 360 into 22/7 into 14 into 14. ಯಾಕ ತ್ರಿಜ್ಯ ಎಷ್ಟದಲ್ಲಿ 14 ಸೆಂಟಿಮೀಟರ್ ಅದ, 14 ಇಂಟು 14. ಇಲ್ಲಿ 0 ಆಯ್ತು, ಇಲ್ಲಿ 0 ಆಯ್ತು. 3 ಒಂದ್ಲೆ 3, 3 ನಾಲ್ಕಲೆ ಸಾರಿ 3 ಒಂದ್ಲೆ 3, 3 ಒಂದ್ಲೆ 3, 3 ಎರಡ್ಲೆ 6 ಬಂತು. ಈಗ ಎಷ್ಟು ಬಂತು ಇಲ್ಲಿ 1 ಡಿವೈಡೆಡ್ ಬೈ 12 ಇಂಟು 22 ಇಂಟು ಇಲ್ಲಿ 7 ಒಂದ್ಲೆ 7, 7 ಎರಡ್ಲೆ 14 ಆಯ್ತು. ಅಸಲು ಇಂಟು 2 ಇಂಟು 14 ಆಯ್ತು. ಇಲ್ಲಿಗೆ ಅಂದ್ರ ಮತ್ತೆ ಇಲ್ಲಿ ಭಾಗ ಆಯ್ತದ. 2 ಆರ್ಲೆ 12, 2 ಹನ್ನೊಂದ್ಲೆ 22, 2 ಮೂರ್ಲೆ 6, 2 ಒಂದ್ಲೆ 2. ಈಗ ಎಷ್ಟು ಬಂತು ಉಳಿತು ಇಲ್ಲಿ ಕೊನೆಯದಾಗಿ ಇಲ್ಲಿ 11 ಉಳಿತು, ಅಂಶದಾಗ ಇಲ್ಲಿ 14, 11 ಇಂಟು 14 ಛೇದದಾಗ ಎಷ್ಟು ಉಳಿತು ಭಾಗಿಲೆ 3. ಈಗ 11 14 ಎಷ್ಟು 154, 11 14 154 ಭಾಗಿಲೆ 3 is equal to ಇವಾಗ 3 154ಕ್ಕ ಭಾಗ 3ರಿಂದ ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತದೆ ಇಲ್ಲಿ 51.33 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದ್ರೆ ಇಲ್ಲಿ ಉತ್ತರ 5 ನಿಮಿಷದಲ್ಲಿ ಅದು ಕ್ರಮಿಸಿದ ವಿಸ್ತೀರ್ಣ ಎಷ್ಟು ಅಂದ್ರೆ ಇಲ್ಲಿ 51.33 ಸೆಂಟಿಮೀಟರ್ ಸ್ಕ್ವೇರ್.